ಈಗ ವಲಯ ಮಹಾನಗರ ಪಾಲಿಕೆದವರು ನಾವು ಎಷ್ಟೋ ಸರಿ ಮಹಾನಗರ ಪಾಲಿಕೆಯ ವಲಯ 10ರ ಕಚೇರಿಯಲ್ಲಿ ನಾವು ಎಷ್ಟೋ ಸಾರಿ ವಿನಂತಿ ಮಾಡಿಕೊಂಡ್ರು ನಮಗೆ ಈ ವಿನಂತಿಗೆ ಬೆಲೆ ಕೊಟ್ಟಿಲ್ಲ. ಡಿಮಾಲಿಷನ್ ಆದೇಶನ 18/3/2018ರಲ್ಲೇ ಡಿಮಾಲಿಷನ್ ಮಾಡಬೇಕು ಅಂತಂದು ಪೊಲೀಸ್ ಪ್ರೊಟೆಕ್ಟ್ ತಗೊಂಡಿದ್ದಾರೆ ಇವರು. ಆದ್ರೆ ಮುಂದೆ ಯಾಕೆ ಡಿಮಾಲಿಷನ್ ಮಾಡ್ಲಿಲ್ಲ ಗೊತ್ತಾಗಿಲ್ಲ ನಮ್ಗೆ. ಇದ್ರ ಬಗ್ಗೆ ಕೇಳೇ ಕೇಳಾಕತ್ತೀವಿ ನಾವು. ಕೇಳಿದ್ರು ನಮ್ಗೆ ಕ್ಯಾರೆ ಅಂದಿಲ್ಲ, ಕ್ಯಾರೆ ಅಂದಿಲ್ಲ. ಇವ್ರ ವಲಯ 10ರ ಕಚೇರಿ ಇದ್ದವರು ಗೀತಾ ಕುಂದ್ರ ಕಡೆಯಿಂದ ಸಾಕಷ್ಟು ಹಣ ಪಡ್ಕೊಂಡಾರ. ಹೀಗಾಗಿ ನಮ್ಗ ಬೆಲೆನೇ ಸಿಕ್ಕಿಲ್ಲ. ಮತ್ತ ನಮ್ಗ ಮ್ಯಾಗ ಎಲ್ಲಾರು ಕೂಡಿ 128 ಆಸ್ತಿ ಎದಿಂದ ಜೆವರೆಗೆ ಇದೆ. ಎಲ್ಲರೂ ಕೂಡಿಕೊಂಡು ಒಗ್ಗಟ್ಟಾಗಿ ನಮ್ಮ 127 ಎ ಇಲ್ಲಿದ್ದ A1 BC B2 ಮಟ್ಟ ನಮ್ಮ ಆಸ್ತಿ ಇದೆ. ನಮ್ಮ ಆಸ್ತಿ ಎಲ್ಲ ಅಣ್ತಮ್ಮರ ಮೇಲೆ ದಬ್ಬಾಳಿಕೆ ಮಾಡಕತ್ತಾರು, ಹೊಡ್ಯಾಕತ್ತಾರ. ನಮ್ಮ ತಮ್ಮಗೊಮ್ಮೆ ಹೊಡೆದಿದ್ದಾರೆ, ಎದಿ ಮ್ಯಾಗ ಒದ್ದಾರು, ತಲೆಗೆ ಹೊಡೆದಾರು. ಅವಾಗ ತಲೆಯಾಗ ರಕ್ತ ಹೆಪ್ಪುಗಟ್ಟಿ ಅವರಿಗೆ ಪ್ಯಾರಲೈಸಿಸ್ ಸ್ಟ್ರೋಕ್ ಆಗಿದೆ. ನಮಗೆ ಮಾರಣಾಂತಿಕ ಹಲ್ಲೆ ಮಾಡತ್ತಾರ. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ.